ಚಂದ್ರ್ಯಾ, ಹೇಳಕತ್ತಿ ನಾನು, ಬಿಟ್ಬಿಡು. ಈಗಾಗ್ಲೇ ನಿನಗ ಇಬ್ರು ಹೆಂಡತಿಯರದಾರ. ಅವ್ರನ್ನ ಅವ್ರಿಗೆಲ್ಲ ಚಂದಗ ದುಡ್ದು ಒಂದು ಎರಡು ಹೊತ್ತು ಕೂಳ್ ಹಾಕು. ಆಮೇಲೆ ಇನ್ನೊಂದು ಹುಡುಗಿನ ಮದುವೆ ಆಗುವಂತೆ. ಯಾಕೆ ನಮ್ ಹೊಟ್ಟಿ ಉರಿಸ್ತಿಲ್ಲ ನೀನು ಚಂದ್ರ್ಯಾ? ಯಾಕೆ ಹೊಟ್ಟಿ ಉರಿಸ್ತಿದಿ?
ಮುದುಕಿ, ನಿನ್ನ ಸಾಯಿ ಹೊಡೆದು ನಿನ್ ತಿಥಿ ಮಾಡಿದ್ರು ಚಿಂತಿಲ್ಲ. ನಾನು ಸುಮಿತ್ರವನ ಮದುವೆ ಆಗತಂದ್ರ ಆಗತ್ನ ಸಕ. ನನಗ ಮಕ್ಕಳು ಮರಿ ಜೊತೆಗೆ ನೆಮ್ಮದಿಯಾಗಿರ್ಬೇಕಂತ ಆಸೆ ಐತಿ. ಈ ಎರಡು ಗೊಡ್ಡ ಎಮ್ಮೆಗಳ ಜೊತೆಗೆ ನಾನು ಇರೋದಿಲ್ಲ. ಸರಿ.
ಮೊದ್ಲ ನೀನು ತಂದಿನ ಹಾಕಿಲ್ಲ, ಮೊದ್ಲು ನೀ ತಂದಿನ ಹಾಕಿದಿ ಸುಮಿತ್ರವನ್ ಮದುವೆ ಆದ್ರ, ಆಮೇಲೆ ನೀನು ಗಂಡ ಅಂತ ಅನ್ಸ್ಕೊಂತಿದಿ. ಈಗ ನಮ್ ಸುಮಿತ್ರವ್ಗ ಯಾಡ್ರಾಗೈತಿ. ಅವ ಯಾವನ ದಳ್ಳಾಲಿ ಅಂಗಡಿ ಕೆಲಸ ಮಾಡ ರಾಮ್ ಅಂತ, ಅವಂಗ ಬಸರಾಗ ಬದ್ ನಿಂತಾಳಾಕಿ. ಆ ಬಸರಿಗೆ ನೀನು ನಿನ್ ಹೆಸರು ಇಡ್ತೀಯನ? ಆ ಬ್ಯಾಡ ಅಂದ್ರೆ ಕೇಳು, ಬ್ಯಾಡ. ಅವ್ವ ಅವ್ವ, ಏಯ್ ಮೂದೇವಿ, ಹಳೆ ಮೂದೇವಿ, ನಾ ಏನ್ ಹೇಳಿದ್ ನಿನಗ? ಹೇಳಿದ್ನಿಲ್ಲ ನಾ? ನಿಂದ ಸೊಸಿದ ಬ್ಯಾರೆ ಆ ಒಂದು ದಳ್ಳಾಲಿ ಅಂಗಡಿ ಒಂದು ನಡ್ದೈತಂದ್ರ, ಅಯ್ಯಯ್ಯೋ ನನ್ನ ಸೊಸಿ ಅಮಾಯಕಿ, ಮನೆ ಬಿಟ್ಟ ಹೊರಗೆ ಹೋಗೋದಿಲ್ಲ, ಆಕಿಗೇನು ಗೊತ್ತಿಲ್ಲ ಅಂದಿ. ನೋಡ ನೋಡವ ನಿನ್ನ ಮೊಮ್ಮಗಳ ಆಟ ಅತ್ತಿ ನೋಡ್ಕ್ಯ. ನೀ ಒಂದಿಟ್ಟು ಸುಮ್ಮನೆ ನಿಂದಿರ್ತೀಯೇನ? ಉರಿಯ ಬೆಂಕಿಗೆ ತುಪ್ಪ ಸುರುವುದು ಬೇಕಾಗಿಲ್ಲ, ಸುಮ್ಮನಿದ್ದು ಬಿಡು. ನೀ ಗೊತ್ತೈತಿ, ನೀ ತುಪ್ಪ ಸುರುವಕ್ಕ ನಾ ನಮ್ಮ ಮನೆಗೆ ಬಂದಿ ಅಂತಂದು ನನಗೆ ಗೊತ್ತೈತಿ. ಬಾಯಿ ಮುಚ್ಕೊಂಡು ನಿಂದ್ರು ಒಂದಿಟ್ಟು.
<laughs> ನಾನು ನೀವೆಲ್ಲರೂ ಸೇರಿ ನಾಟಕ ಆಡಿದ್ರೆ ನಾನು ನಂಬ್ತೀನಿ ಅಂತ ಮಾಡಿರ. ಆಕೆ ಅಂತ ಕೆಲ್ಲ ಅಲ್ಲ, ಎಲ್ಲೂ ಗೊತ್ತದ ಹುಡುಗಿ.
ಏಯ್, ಕಣ್ಣಾಗ ಏನು ಎಮ್ಮಿ ಮಕ್ಕಂಡವ ಏನು ಎಬಸವನು ಎಮ್ಮಿ ಮಕ್ಕಂಡಿರವು. ಕರೆ ಹೇಳಕತ್ತಾಳ ಅತ್ತಿ, ನಾನು ನೋಡೀನಿ, ಊರಿಂತ ಊರ ಮಾತಾಡುತ್ತಾ. ಇವತ್ತ ಹೋಗಿದ್ಲಕ್ಕಿ, ಅವನ್ನ ಭೆಟ್ಟಿ ಆಗಕ್ಕಂತನ ಹೋಗಿದ್ಲು. ಅದಾದ್ಮ್ಯಾಗ ಏನಾತ ಏನ ಮತ್ತ ಸುಮ್ ಸುಮ್ನೆ ತಿಳ್ತಿರ್ಬೋತ ಆಕಿ. ಆ ಮತ್ತೆ ಯಾಡ್ರಾಗ ಐತಿ, ಅದಕ್ ಬಿದ್ದಾಳ. ಹೋಗಿ ಬೇಕಾರ ಚೆಕ್ ಮಾಡಿಸ್, ನೀನ ಕರ್ಕೊಂಡು ಹೋಗು. ಅದ ಏನ್ ತಪಾಸಣೆ ಮಾಡಿಸ್ತಿ ನೋಡ್, ಮಾಡಿಸಿ. ಬಸರದಾಳ ಇಲ್ಲ ಅಂತಂದು ನೀನು ಅನ್ಸಿದ ಮ್ಯಾಗಾರ ಬಿಡ್ತೀಯ ಎಲ್ಲೋಡಕಿನ್ನ. ಏನಾದ್ರೂ ನೀ ತಾಳಿ ಕಟ್ತೀನಿ ಅಂತ ಪಣ ತೊಟ್ರ ಕಟ್. ನಾವೇನ್ ಮಾಡೋನು? ನಾನಂತ್ರ ಯಾವ್ದ ಕಾರಣಕ್ಕೂ ನಿನ್ ಜೊತೆ ಬಳೆ ಮಾಡಲ್ಲ. ನನ್ನ ಜೀವನ ನಾನು ನೋಡ್ಕೋತೀನಿ. ಗಂಡಿದ್ರು ನಾನ ದುಡ್ಡು ತಿನ್ಬೇಕು, ಗಂಡಿಲ್ಲ ಅಂದ್ರೂ ನಾನ ದುಡ್ಡು ತಿನ್ಬೇಕು. ಸುಮ್ನೆ ನಿನ್ ಜೊತೆಗೆ ಯಾಕೆ ನಾನು ಇಂಥ ಪರಿ ಹೊಡೆದ ಹೊಡೆದಾಡ್ ಸಾಯ್ಲಿ? ಹೋಗ ಹೋಗು, ನೀ ಯಾ ಗಂಡ್ಸು.
ಆಗ್ಲಿ, ಇನ್ನ ಚಲೋ ಆತು. ನನಗ್ ಗೊತ್ತೈತಿ ಏನ್ ಮಾಡ್ಬೇಕನ್ನೋದು. ಒಂದೆರಡು ಇದ್ರದ್ದು ಬೀಜ ತಂದು ಕೊಡ್ತೀನಿ, ತಿಂತಾಳ, ಮುಗಿದು ಹೊತ್ತು. ಮರ್ದಿನ ಎಲ್ಲ ಸರಿ ಹೋಗ್ಬಿಟ್ಟಿರ್ತೈತಿ. ಆತು, ಆಗ್ಲಿ, ಈಗ ನಾ ತಳಿ ಕಟ್ತೀನಿ ಬಾ, ಆಮೇಲೆ ಅದ್ರ ಯೋಚನೆ ಮಾಡೋಣಂತ. ನನಗ ನನ್ನ ಸುಮಿತ್ರನ್ನ ಮದುವೆ ಆಗಬೇಕು, ನನ್ನ ಮಕ್ಕಳು ಬೇಕಾ ಬೇಕು. ನಾನೇನ್ ಕಂಡ್ ಕಂಡ್ ಗಂಡ ಮಕ್ಕಳುವೆಲ್ಲ ನನ್ನ ಮಕ್ಕಳು ಅಂತ ಅನ್ಕೊಳೋದಿಲ್ಲ. ಅವನ್ ಕರಗಿಸೋದು ಗೊತ್ತೈತಿ, ಕರಗಿಸಿ ನಾ ವಾಪಸ್ ಅಪ್ಪ ಅನ್ಸೋದು ಗೊತ್ತೈತಿ. ಏ ಬಾರ.
ಬೇಡ, ಬ್ಯಾಡ ಅನ್ನಕತ್ತೀನಿ, ಹೇಳೋದ್ ಕೇಳು.
ಅಮ್ಮ ಅಮ್ಮ ನನ್ ಕಾಪಾಡ್ಬೇ ಅಮ್ಮ, ನನ್ ಕಾಪಾಡು ಕಾಪಾಡು.
ಇನ್ನ ಚಲೋ ಆತ್ ನನಗ. ಇನ್ನೇನು ಕುಬೇರಪ್ಪ ಕೊಟ್ಟು ಮದುವೆ ಮಾಡ್ತೀನಿ ನೀನು? ಆ ಇನ್ನೇನು ಅವ್ನ್ ಕೊಡ್ತಿ ಕುಬೇರಪ್ಪಗ? ಏಟ ಏಟತ್ತಿದ್ರು ಹಾಕಿ ನನ್ನ ಹೆಂಡ್ತಿನ. ಸಕಬೇ ನೀನ, ನೀ ಯಾಕೆ ಅಡ್ಡ ಬರಕತ್ತಿ ಸಕ? ಎಷ್ಟಂತ ನೀನಕಿನ್ ಕಾಪಾಡ್ತಿ ಸಕ್ಕಬೇ?
ಸಕಾಳಲ್ಲೋ, ನನ್ ಹೆಣ ಬಿದ್ರು ನಾ ಸರಿಯಲ್ಲ ನೋಡು. ಏನ್ ಮಾಡವ್ ನೀನೀಗ?
ಚಂದ್ರಿಯ. ಹ್ಮ್ ನಿಂದೇನು ನಿಂದೇನು ನೀನೇನ್ ಹೇಳ್ಬೇಕೀಗ? ಆ ಮಗು ನಂದು, ಸುಮಿತ್ರನ ಹೊಟ್ಟೆಗ ಬೆಳಕತ್ತಿರೋ ಮಗು ನಂದು, ನಾನದ್ರಪ್ಪ. ನೀನ್ ಯಾವಲ್ಲಿ ತಾಳಿ ಕಟ್ಟಕ? ಇಷ್ಟೊತ್ತು ನಾನು ಗುಟ್ಟು ರಟ್ಟ ಆಬಾರ್ದಂತಂದು ನಾ ಸುಮ್ನಿದ್ದೆ. ಈಗೇನು ಗೊತ್ತಾತಲ್ಲ ಎಲ್ಲರಿಗೂ ಬಸರದಳಂತ. ಅವ ರಾಮ್ ಅಲ್ಲ, ಆ ಮಗುಗೆ ತಂದಿ ರಾಮ್ ಅಲ್ಲ, ನಾನು. ನನ್ನ ಮಗು ಅದು. ಸುಮಿತ್ರಾ ಬಾರವ. ಆ ಹೌದ, ಈಟತ್ತು ಅಣ್ಣ ಕಾಪಾಡು ಅಣ್ಣ ಕಾಪಾಡು ಅಂದ್ಲು, ಈಗಾಗ್ಲೇ ನೀನು ಅಣ್ಣೋಗಿ ಚೊಣ್ಣಾಗ್ಬಿಟ್ಟೇನ? ಆಹಾ ಹಾ ಹಾ ಹಾ. ನೀ ನಂಬಿದ್ರು ನಂಬು, ಬಿಟ್ರ ಬಿಡು. ಸುಮಿತ್ರ ನನ್ನ ಹೆಂಡತಿ, ನಾನು ತಾಳಿ ಕಟ್ತೀನಿ ಈಗ. ತಾಯಿಲ್ಲ ತಾಳಿ ನಾ ಕಟ್ತೀನಿ. ಎಲ್ಲೋತು ತಾಳಿ? ಮುಖ ಮೋತಿ ಏನು ನೋಡ್ಲಾರ್ದಂಗ ಹೊಡೆದ್ ಬಿಡ್ತೀನಿ. ಹೆಂಡತಿ ತಮ್ಮ ಅನ್ನೋದು ನಾ ನೋಡೋದಿಲ್ಲ ಇನ್ನ. ಚನ್ನಬಸು, ಹೊರಗೆ ಹೋಗಿ ಇಲ್ಲಿಂದ ನೀನು.
ಮುಟ್ಟು ನನ್ ತಮ್ಮನ ಮುಟ್ಟು, ಧೈರ್ಯ ಇದ್ರು ಮುಟ್ಟು ನಿನಗ. ಅವ ನಮ್ ಸುಮಿತ್ರನ ಮದುವೆ ಆಗ್ತಾನ. ಅವ ಹೇಳಕತ್ತಾನಿಲ್ಲ ಸುಮಿತ್ರನ್ ಮಗು ನಂದಂತಂದು, ಇನ್ನೇನ್ ನಿಂದು? ಸುಮಿತ್ರ ಹೋಬಾ ನೀನು. ನಿನಗೆದಕ್ ಬೇಕಾ? ಆ ನಿನಗೆದಕ್ ಬೇಕ? ಹಳಸಿರ ಅನ್ನ ತಿನ್ನೋದು ನಿನಗೇನ್ ಮಾಡತ್ತಿ ಗತಿ? ಹೇಳಕತ್ತಾನಿಲ್ಲ ಅವ ಅವನ್ ಹೆಂಡತಿ ಅಂತಂದ, ಇನ್ನೇನು ನಾನು ಬಿಡೋದಲ್ಲ ಅವ್ನ್ ಮುಟ್ಟಕ್ಕ. ಅವನ್ ಹೆಂಡತಿ ಕರ್ಕೊಂಡು ಹೋಕ್ಕನವ ಆಕಿನ, ಮುಗಿದ್ ಹೋತ.
ಅಕ್ಕ ನೀ ಕಡಿ ಬಾ ಇಲ್ಲಿ. ಅವ ಏನ್ ಮಾಡ್ತಾನ ನಾನು ನೋಡ್ರಿ ನೋಡ್ತೀನಿ, ಚಕಡಿ ಬಾ ನೀ.
ಯವ್ವ ಸುಮಿತ್ರ, ಮೊದ್ಲು ಇಲ್ಲಿಂದ ಅಲ್ಲಿ ಹೋಗವ ಅವ್ರ ಮನೆಗೆ. ಹಾ, ಅಲ್ಲಿ ಹೋಗಿ ಅವ ರಾಮ ಎಲ್ಲದನ ಏನು ನಾ ಹುಡುಕ್ಸುನಂತ. ಆ ಈಗ ನೀ ಇಲ್ಲೇ ಇದ್ದೆ ಅಂದ್ರೆ ಇವ ನಿನ್ನ ಉಳ್ಸೋದಿಲ್ಲ. ಹೇಳೋದ್ ಕೇಳ. ಹ್ಞೂ ನಾ ಹೊಕ್ಕಿ, ನಾನು ನಾನು ಹೊಕ್ಕಿನಂತ ಹೇಳ್ಬಿಡು ಚನ್ನಬಸು ಜೊತೆಗೆ. ನಡಿ, ಹೋ ನಡಿ.
ಹ್ಞೂ ಹ್ಞೂ ಅಮ್ಮ ಹ್ಞೂ.
ಯಪ್ಪ ಚನ್ನಬಸು ಬಾ, ನೀನ್ ಹೆಂಡತಿ ಕರ್ಕೊಂಡು ನೀ ಹೋಬಾ.
ಏಯ್, ಯಾವನ್ಲೆ ಅವ? ಯಾವ ಏಂತಿ ಯಾರ್ ಗಂಡ ಇಲ್ಲಿ? ಓಸ್ರು ಸೇರಿ ನಾಟಕಡಕತ್ತೀರೇನ? ಬೇಡ, ನನಗ ನೆತ್ತಿಗೆ ಏರ್ಸ್ಬೇಡ್ರಿ. ನನ್ನ ನೆತ್ತಿಗೆ ಏರ್ತು ಯಾರು ಉಳ್ಕೊಳ್ಳಲ್ ಮನ್ಯಾಗ. ಎಲ್ರನ್ನು ಸಾಯಿಸ್ಯಾರ ನಾನು ಸುಮಿತ್ರಿ ಕರ್ಕೊಂಡು ಹೋಗ್ತೀನಿ, ಹೇಳಕತ್ತೀನಿ ನಾನು.
ಅವ್ವ ಆ ಎಂತ ಒದ್ದೆಲ್ಲ ಹೊಟ್ಟಿಗೆ ನೀನೊಬ್ಬ ಗಂಡಸನು ಅಮ್ಮ ಅಮ್ಮ ಬಸ್ಸು ಆ.
ಅಯ್ಯೋ ಅಕ್ಕ, ನಾ ಹೇಳಿದ್ ನಿನಗ ಅವ ಮನುಷ್ಯ ಅಲ್ಲವ, ರಾಕ್ಷಸ ಅದನ, ಅವನ ಅಡ್ ನಿಂದಿರ್ಬೇಡ ಅಂತ ಹೇಳ್ದೆ ನಾನು. ನೋಡು, ನನ್ನ ಅಕ್ಕನ ಹೊಡಿತೀಯ ನಿನ್ ಇವತ್ತು ಏನು ಮಾಡಿದ್ರು ನಾ ಬಿಡುದಿಲ್ಲ.
ಚನ್ಬಸು ಚನ್ಬಸು ಬಿಡು, ಬಿಟ್ಬಿಡು ಅವನ್ನ. ಚನ್ಬಸು ಬಿಡು ಅವನ್ನ.
ನನಗ ಹೊಡಿತೀಯ ನಿನ್ನ? ಆ ನಿನ್ನ
ಯಪ್ಪ ಬಿಡ್ರಿ ಯಪ್ಪ. ಏ ಬಿಡಲ್ಲ ಚಂದ್ರಿಯ, ಬಿಡು ಹುಡುಗನ. ಏ ಚನ್ನಬಸು ನೀನ್ರ ಬಿಡ. ಏ ಬಿಡಸ ಯವ್ವ ತಾಯಿ ಬಿಡಸ. ಏನ್ ಇವ್ರು ಹಿಂಗ್ ಹೊಡ್ದಾಡಕತ್ರಲ್ಲ?
ಯಾ ಬಿಡು ನನ್ನ, ಬಿಡೋ ನನ್ನ ಬಿಡು.
ಯಪ್ಪ ಬಿಡಪ್ಪ ಚನ್ನಬಸು, ಯಪ್ಪ ಬಿಡಮ್ಮ, ಯಪ್ಪ ಬಿಡ.
ಚನ್ಬಸು ಬಿಟ್ಬಿಡು, ಚನ್ಬಸು ಬಿಡು. ನೀ ಕರ್ಕೊಂಡು ಹೋಗ್ ಸುಮಿತ್ರನ್ನ, ಸುಮಿತ್ರನ್ ಕರ್ಕೊಂಡು ಹೋಗು ನಡಿ.
ತುಳ್ದ ಬಿಡ್ತೀನಿ ಸುಳೆ ಮಗನ. ಇನ್ನೊಂದು ಮಾತು ನೀನ್ ಏನ್ರ ಮಾತಾಡಿದಿ ಅಂದ್ರ ನಾನ್ ಯಾವ್ದ ಕಾರಣಕ್ಕೂ ನೀನ್ ಬಿಡೋದಿಲ್ಲ. ಇಲ್ಲೇ ಬಿದ್ದಿರು. ಇನ್ ಒಂದ್ ಮಾತು ನೀನೇನಾರ ನಮ್ಮ ಅಕ್ಕನ ಬಗ್ಗೆ ಆಗ್ಲಿ ನನ್ನ ಬಗ್ಗೆ ಆಗ್ಲಿ ಮಾತಾಡಿದಿ, ನಿನ್ ರುಂಡಾನ ಕಡ್ದು ಅಗಸಿ ಬಾಕ್ಲಿಕ್ ನೇತಾಕ್ಬಿಡ್ತೀನಿ ಸುಳೆ ಮಗನ.
ಯಪ್ಪ ಬಿಟ್ಬಿಡ ಯಪ್ಪ, ಬಸ್ಸು ಬಿಡು, ಏನಾರ ಆಗಿ ಬಿಡ ಯಪ್ಪ ಬಿಡು. ಇನ್ನೊಂದ್ ಕಕ್ಕ ಸುಳೆ ಮಗ್ಗ, ಇನ್ನೊಮ್ಮೆ ಕನಸ್ನ್ಯಾಗನು ಯಾರ ಜೀವನನು ಹಾಳು ಮಾಡ್ಬಾರ್ದವ ಹಕ್ಕಂಗ.
ಅಕ್ಕ ಬಾ, ನೀನು ಇಷ್ಟೆಲ್ಲ ಆದ್ಮ್ಯಾಗ ಇಲ್ಲಿರೋ ಅವಶ್ಯಕತೆ ಇಲ್ಲ, ಬಾ ಹೋಗಂಬ.
ಇಲ್ಲ, ನಾ ಇಲ್ಲೇ ಇರ್ತೀನಿ, ನೀ ಸುಮಿತ್ರನ್ ಕರ್ಕೊಂಡು ಹೋಗು.
ಅಕ್ಕ ಬಾ, ಇಂಥ ಪಾಪಿನ ಇನ್ನ ದೇವ್ರ ಅನ್ಕೊಂಡು ಈತನ್ ಜೊತೆಗೆ ಜೀವನ ಮಾಡೋ ಅವಶ್ಯಕತೆ ಇಲ್ಲ. ಕಾಲ ಬದ್ಲಾಕತೈತಿ, ಮುಂದೊಂದಿನ ನಿನಗ ಅನ್ಸುತ್ತ ಆ ರಾಕ್ಷಸನ್ನ ಬಿಟ್ಟು ಬಂದ್ ಚಲೋ ಮಾಡ್ದಂತ ಮುಂದೊಂದಿನ ನಿನಗ ಅನ್ಸುತ್ತಕ್ಕ. ಬಾ ಹೋಗನ್ ಬಾ, ನಡಿ ಹೋಗನ್ ನಡಿ. ಬಟ್ಟಿ ಗಿಟ್ಟಿ ಏನು ತಗೋಬೇಡ, ಈ ಸುಳೆ ಮಗ ಏನು ಕೊಡ್ಸನಿಲ್ಲ ನನಗ್ ಗೊತ್ತೈತಿ. ಬಾ ಹೋಗಂಬ ಬಾ.
ಹ್ಮ್ ನಡಿ.
ಯವ್ವ ಸುಮಿತ್ರ ಬಾ.
ಚನ್ಬಸು, ಈಗ ನಾನು ಬರ್ತೀನಿ, ಒಂದಿಟ್ಟು ಕೆಲಸ ಐತಿ, ನಿಮ್ಮೂರಿಗೆ ನನ್ನ ಕರ್ಕೊಂಡು ಹೋಗಪ್ಪ.
ಅಪ್ಪ ಬಿಡಲ್ಲ ನಿನ್ನ, ಬಿಡಲ್ಲ. ಆ ಸೊಂಟ.
ಬಾ ಹೋಗಂಬ.
ಏ ಯವ್ವ, ನೀನೇನಾರ ಅವನ್ ಜೊತೆಗೆ ಅಕ್ಕಿ ಕರ್ಕೊಂಡು ಹೋದಿ ಅಂದ್ರ ವಾಪಸ್ ಈ ಮನಿಗ್ ಬರಬೇಡ ಹೇಳಕತ್ತಿ ನಾನು. ಈ ಮನಿಗ್ ಯಾವ್ದ ಕಾರಣಕ್ಕೂ ನೀ ಬರ್ತಕ್ಕದ್ದಲ್ಲ.
ಕಾಲ್ ಮುರ್ಕೊಂಡು ಸೊಂಟ ಮುರ್ಕೊಂಡು ಮಕ್ಕೊಂಡಿದಿ, ಸುಮ್ಮನೆ ಮಕ್ಕೋ. ಇನ್ನು ಮತ್ತವ ಇನ್ನು ಒಂದು ಕೊಟ್ಟನಂದ್ರ ಇದ ನೆಲನ ಬಗದು ಅವ ನೆಲದಾಗ ಹೂಳ್ತಾನ ನೋಡು. ಚನ್ನಬಸು ಹೇಳಕತ್ತೀನಿ, ಸುಮ್ಮನೆ ಬಾಯಿ ಮುಚ್ಕೊಂಡು ಮಕ್ಕೋ. ಜಾಸ್ತಿ ಮಾತಾಡಿದಂದ್ರ ಮತ್ತ ಏನ್ ಮಾಡ್ತಾ ನನಗ ಗೊತ್ತಿಲ್ಲ. ಎಲ್ಲಾರ ಜೀವನನು ಹಾಳು ಮಾಡಾಕ ನನ್ನ ಜೀವ ತಿನ್ನಕ ಏನಂತ ನನ್ನ ಮಗ ಹುಟ್ಟಿಯಲೋ. ಬಾ ಸುಮಿತ್ರ.
ಸರಳಿ ಕೈ ಕೊಡು, ಅವ್ವಾ ಕೈ ಕೊಡು ಸರಳಿ, ಕೊಡ್ಲೆ ಸರಳಿ ಕೈ ಕೊಡು, ಎಬ್ಸ್ ನನ್ನ.
ಥೂ ನಾಯಿ, ನಿನ್ ಜನ್ಮಕ್ ನಾಚಿಕೆ ಅನ್ನೋದೇ ಇಲ್ಲನ? ಮತ್ ನನ್ನನ್ನ ಸರಳಿ ಸರಳಿ ಅಂತ ಕರಿತೇನ? ಬಿದ್ದಿರಿ ಇಲ್ಲೇ. ಯಪ್ಪ ಚನ್ಬಸು.
ಹೇಳ್ರಿ ಅತ್ತಿಯರ.
ಇಲ್ಲಪ್ಪ, ನೀ ನಿಮ್ಮ ಅಕ್ಕನ ಕರ್ಕೊಂಡು ಹೋಗು. ನಾ ಏನ್ ಮಾಡ್ಲಪ್ಪ, ನಾನಂತೂ ಪೂರ ಅಸಹಾಯಕಳು. ಏಕಂದ್ರ ಅಂತ ಮಗ ಕೈಲಾಗ್ಲಾರ್ದವ, ಕೈ ಸಾಗ್ಲಾರ್ದವನ್ ಮಗನ್ ಕಟ್ಕೊಂಡು ನನಗೂ ಏಕೇಕ್ ಸಾಕಾಗೋಗೈತಿ. ನಿಮ್ಮ ಅಕ್ಕ ಬಹಳ ಒಳ್ಳೆಕೆಪ್ಪ, ನಿಮ್ಮ ಅಕ್ಕ ಬಹಳ ಒಳ್ಳೆಕಿ. ಇಂಥ ಹೆಣ್ಮಗಳಿಗೆ ಅಂತ ರಾಕ್ಷಸ ಗಂಡ ಯಾರಿಗೂ ಸಿಗಬಾರ್ದು, ಸಿಗಬಾರ್ದು. ಆಕಿ ಜೀವನ ಮುಂದರ ನಿಮ್ಮನ್ಯಾಗ ಚಂದಾಗ ಇರ್ಲಪ್ಪ. ನಾಳೆ ನಿನ್ ಮದುವೆ ಆದಾಗ ನಿಮ್ಮ ಅಕ್ಕನ ಮಾತ್ರ ಕೈ ಬಿಡ್ಬೇಡಪ್ಪ, ಚಂದಾಗ ನೋಡ್ಕೊ, ಚಂದಾಗ ನೋಡ್ಕೊ.
ಅಲ್ರಿ ಅತ್ತಿಯರ, ನೀವು ಬರ್ಬೇಕಿಲ್ರಿ.
ನಿಮ್ಮನ್ನ ಈಗ ಊರಿಗೆ ವಾಪಸ್ ಬಂದ್ರೆ ಕರ್ಕೊಳಲ್ಲ ಅಂತ ಹೇಳನಲ್ಲ. ಕರ್ಕೊಳ್ದ ಇನ್ನೇನು ಮಾಡ್ತಾನ, ಕರ್ಕೊಂಡ ಕರ್ಕೊಂತಾನ. ಇಷ್ಟಾದ್ಮ್ಯಾಗನು ಆಕೆ ಇರ್ತಾಳ ಅಂತ ಮಾಡಿಯ ನೀನು. ಮೊದ್ಲ ಆಕಿಗೆ ನೂರ ಎಂಟು ಗಂಡಸರ ಜೊತೆಗೆ ಸಂಬಂಧ ಐತಿ, ಯಾವನಾರ ನೋಡ್ಕೊಂತಾಳ, ಇವನ್ ಜೊತೆಗೆ ಇರ್ತಾಳ ಆಕಿ. ಇರುದಿಲ್ಲ ಇರುದಿಲ್ಲ ಆಕಿ. ನೋಡೋಣಂತ. ಮೊದ್ಲಿ ಹುಡುಗಿ ಜೀವನ ಸರಿ ಮಾಡ್ತನವ. ನಾನು ಹಿಂಗ್ ನಿಮ್ಮ ಮನೆಗೆ ಬರ್ಬೇಕಂದಿದ್ದನು ಈ ಹುಡುಗಿಗೆ ಅವ ಎಲ್ಲದನ ರಾಮನ್ನವ ಏನು ನೋಡಿ ಮಾಡಿ ಹುಡುಗಿ ನಾನು ಮದುವೆ ಮಾಡಿಸ್ಬೇಕು ಅನ್ಕೊಂಡಿದ್ನವ. ಈಗಿದು ಇವನ ಹೆಸರಿಗೆ ಬಂತಲ್ಲೇವ ಚನ್ನಬಸುಗ. ಇನ್ನು ಅಲ್ಲಿ ಬಂದ್ರೆ ತೊಂದ್ರೆ ಆಗತ್ತ, ತೊಂದ್ರೆ ಕರೆನ ಆಗತ್ತವ ಇದು. ನಾನು ಈಕಿ ಹೋಗಿ ಹುಡುಕ್ತೀವಿ ಮೊದ್ಲು, ಕೇಳ್ತೀನಿ. ಅಲ್ಲೇ ಹೋಗಿ ದಳ್ಳಾಳ ಅಂಗಡಿಗೆ ಹೋಗಿ ಯಾವ ಊರು ಏನು ಏನ್ರ ಹೇಳಿದ್ನ ಕೇಳಿ ಆ ಊರಿಗೆ ಹೋಗಿ ನೋಡ್ತೀವಿ. ಸಿಕ್ಕ ಮಾತಾಡಿ ನಾಲ್ಕು ಮಂದಿ ಕೈ ಕಾಲು ಹಿಡಿದು ಈಕಿನ ಅವಂಗ ಮದುವೆ ಮಾಡಿಕೊಟ್ಟು ಬರ್ತೀನಿ. ಇಲ್ಲ ಅಂದ್ರೆ ಯಾವ್ದಾರ ಕೆರಿಯರ ಬಾವಿಯರ ನೂಕಿ ಬರ್ತನವ ನಾನು, ಬರ್ತೀನಿ. ಅಳ್ಬೇಡ ಅಳ್ಬೇಡ ಸುಮಿತ್ರ. ನೋಡ್ದನ್ನ ಹಿಂದ ಮುಂದೆ ಯೋಚನೆ ಮಾಡ್ಲಾರ್ದ ಅವನು ನೀನು ಕಣ್ಣು ಮುಚ್ಕೊಂಡು ನಂಬಿದ್ದಕ್ಕೆ ನಿನಗ ಎಂತ ಗತಿ ತಂದವ ಅಂತ ನೋಡ್ದೆ. ಅದಕ್ಕ ಹೇಳದವ, ಅದಕ್ಕ ಹೇಳೋದು ಹೆಣ್ಮಕ್ಳ ಜೀವನ ಹಾ ಮುಳ್ಳಿನ ಮ್ಯಾಗಿದ್ದಿರ ಬಟ್ಟಿದ್ದಂಗ. ಹ ಮುಳ್ಳಿನ ಮೇಲೆ ಬಟ್ಟಿ ಬಿದ್ರು, ಬಟ್ಟಿ ಮ್ಯಾಗ ಮುಳ್ಳು ಬಿದ್ರು ಹರಿಯದ ಬಟ್ಟಿನ ಅಲ್ಲವ, ಹೌದಿಲ್ಲ? ನೀ ಅದನ್ನ ಅರ್ಥ ಮಾಡ್ಕೋಬೇಕಿತ್ತವ ಸುಮಿತ್ರ, ಅರ್ಥ ಮಾಡ್ಕೋಬೇಕಿತ್ತು. ಅಷ್ಟೆಲ್ಲ ಈಕಿ ತಾಯಿ ತಂದೆ ಇಲ್ಲಾರ್ದಕ್ ನಾನು ನಮ್ಮಮ್ಮನ ಮ್ಯಾಗದೀನಿ ಅಂತಂದು ಅಷ್ಟೆಲ್ಲ ಈಕಿ ಯೋಚನೆ ಮಾಡಿದ್ದಿದ್ರವ. ಸರಸ್ವತಿ ಹೇಳ್ತೀನಿ, ಇಂಥ ಕೆಲಸ ಈಗ ಮಾಡ್ತಿದ್ದಿಲ್ಲ. ಆತ ಆಗಿದ್ದಾತು ಹೋಗಿದ್ದಾತು, ಇನ್ನೇನು ನಾವಿಬ್ರು ಕಿರಿಯರ ಬಾವಿಯರ ನೋಡ್ಕೋಬೇಕಂತಂದು ಆ ಪರಮಾತ್ಮದ ಇಚ್ಛೆ ಇತ್ತಂದ್ರ ಮತ್ತೆ ಏನ್ ಮಾಡಕ್ಕಾಗಲ್ಲ. ಪ್ರಯತ್ನ ಅಂತ ಮಾಡ್ತೀನಿ ತಾಯಿ, ಪ್ರಯತ್ನ ಮಾಡ್ತೀನಿ. ನೀ ಹೋಗಪ್ಪ, ನಿಮ್ಮ ಅಕ್ಕನ ಕರ್ಕೊಂಡು ಹೋಗು.
ಹ್ಮ್ ಅತ್ತಿಯರ ನೋಡ್ರಿ, ನಾ ಒಂದ್ ಮಾತು ಹೇಳ್ತೀನಿ, ಸಣ್ಣವ ನಿಮಗ ಬುದ್ಧಿ ಹೇಳಷ್ಟು ದೊಡ್ಡವಲ್ಲ ನಾನು. ಆತ್ರಿ, ಆಗಿದ್ದಾತು ಹೋಗಿದ್ದೋತು. ನೋಡ್ರಿ, ಅವ ಸಿಕ್ಕ ಮದ್ವಿ ಮಾಡ್ಕೊ ಒಪ್ಕೊಂಡ ಅಂದ್ರ ಸರಿ ರೀ, ಇಲ್ಲ ಅಂದ್ರ ದಯವಿಟ್ಟು ಅಂತ ಕೆಟ್ಟ ನಿರ್ಧಾರ ಮಾತ್ರ ತಗೋಬೇಡ್ರಿ. ಕರ್ಕೊಂಬರ್ರಿ, ಏನೋ ಒಂದ್ ದಾರಿ ಮಾಡೋಣಂತ, ಏನೋ ಒಂದ್ ದಾರಿ ಮಾಡೋಣಂತ್ರಿ.
ಆತಪ್ಪ ಆತ, ನೀವು ಹೋಯ್ ಬರ್ರಿ, ನಾವು ಹೋಗ್ತೀವಿ. ಆತ, ನಾವು ಬರ್ತೀವಿ. ಬಾ ಸುಮಿತ್ರ ಬಾ.
ಶರಣ್ರಿ, ನಮ್ಮ ಸಾವ್ಕಾರ ಮಂದಿಗೆ ಶುಭ ಸಂಜೆ. ಆ, ಏನಿಲ್ಲ, ಒಬ್ಬರು ರೂಪಾ ಬಡ್ಗೇರ್ ಅನ್ನೋರು ಮೆಸೇಜ್ ಮಾಡಿದ್ರು, ಅವ್ರ ಮಗಳ ಬರ್ಡೇ ಇವತ್ತೈತಿ ಅಂತ ಹಾಕ್ಯಾರ. ಹಂಗೆ ಅವರು ಮತ್ತೆ ನಾಳೆ ಅಂತಲೂ ಹೇಳಾರ. ನಂಗೆ ಅದು ಮೆಸೇಜ್ ಅರ್ಥ ಆಗ್ತಿಲ್ಲ ಕರೆಕ್ಟಾಗಿ. ಆದರೂ ನಾ ಇವತ್ತು ವಿಶ್ ಮಾಡ್ತೀನಿ. ಇನ್ ಕೇಸ್ ನಾಳೆ ಇದ್ದರೆ ಅಡ್ವಾನ್ಸ್ ವಿಶಸ್ ಅಂತ ಅನ್ಕೊಂಬಿಡ್ರಿ. ಅವ್ರ ಮಗಳ ಹೆಸರು ದೀಪಾ ರೀತಿ ಲಹರಿ ಬಡ್ಗೇರ್ ಅಂತ ಹೇಳಾರ ಅವರು. ಏನು ಇವರು ಮೂರು ಮಂದಿ ಬೇರೆನಾ ಅಥವಾ ಒಬ್ಬರ, ನಂಗೆ ಅರ್ಥ ಆಗಿಲ್ಲ ನಿಜವಾಗ್ಲೂ. ಆ, ಪಾಪ ಅಷ್ಟೊಂದು ಪ್ಲೀಸ್ ಕೇಳಿರಿ. ಆದರೂ ವಿಶ್ ಮಾಡಕತ್ತೀನಿ. ಇನ್ ಕೇಸ್ ನಾಳೆ ಇದ್ರೂ ಅಡ್ವಾನ್ಸ್ ವಿಶಸ್, ಇವತ್ತಿದ್ರು ಹ್ಯಾಪಿ ಬರ್ಡೇ ದೀಪಾ ರೀತಿ ಲಹರಿ ಬಡ್ಗೇರ್ ಅವ್ರಿಗೆ ಹ್ಯಾಪಿ ಬರ್ಡೇ. Thank you.